ಅಪ್ರಾಪ್ತ ಯುವತಿ ಅಪಹರಣಕ್ಕೆ ಯತ್ನ, ಯೂಟ್ಯೂಬರ್ ಅರೆಸ್ಟ್. ಕನ್ನಡದ ಯೂಟ್ಯೂಬರ್ ರವಿ ಸೇರಿ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮಂಡ್ಯ ಮೂಲದ ಕೆಂಪ, ತುಮಕೂರು ಮೂಲದ ರವಿಚಂದ್ರ ಅರೆಸ್ಟ್ ಆಗಿದೆ. ಹದಿನೇಳು ವರ್ಷದ ಅಪ್ರಾಪ್ತೆಯನ್ನ ಅಪಹರಿಸೋದಕ್ಕೆ ಯತ್ನಿಸಿದ YouTuber Ravi, R J digital news YouTube ಚಾನೆಲ್ನ ರವಿ ಜಮುನಾ ಅರೆಸ್ಟ್ ಆಗಿದ್ದಾನೆ. ಕುಡಿದ ಮತ್ತಿನಲ್ಲಿ ಅಪ್ರಾಪ್ತ ಯುವತಿಯ ಕಿಡ್ನಾಪಿಗೆ ಯತ್ನಿಸಿರ್ತಕ್ಕಂಥ ಆರೋಪ. ಮಾಗಡಿಯಲ್ಲಿ ನಿನ್ನೆ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ನಡೆದಿರ್ತಕ್ಕಂಥ ಒಂದು ಘಟನೆ ಇದು. ಹೊಸ ವರ್ಷದ ಸಂಭ್ರಮದ ಬಳಿಕ ಮನೆಗೆ ಹೋಗ್ತಿದ್ದಂಥ ಬಾಲಕಿಯನ್ನ ಅಪಹರಿಸಿ ಈತ ಕಿರುಕುಳ ನೀಡಿದ್ದಾನೆ. ಕಾರ್ನಲ್ಲಿ ಅಪ್ರಾಪ್ತ ಯುವತಿಯನ್ನ ಕೂಡಿ ಹಾಕಿ ದೌರ್ಜನ್ಯ ಮಾಡಿರ್ತಕ್ಕಂಥ ಆರೋಪ ಈತನ ಮೇಲಿದೆ. ಬೆಳಗಿನ ಜಾವ ನಾಲ್ಕು ಗಂಟೆಯ ತನಕ ಅಪ್ರಾಪ್ತಿಯನ್ನ ಕಾರಿನಲ್ಲಿ ಕೂರಿಸ್ಕೊಂಡಿದ್ರು ಇವರು. ಕಾರಿನಲ್ಲಿದ್ದ ಬಾಲಕಿಯನ್ನ ರಕ್ಷಿಸಿ ಆರೋಪಿ ರವಿ ರವಿಯನ್ನ ಪೋಷಕರು ಹಿಡಿದಿದ್ದಾರೆ. ಯೂಟ್ಯೂಬರ್ ರವಿ ಸೇರಿ ಇಬ್ಬರು ಸ್ನೇಹಿತರ ವಿರುದ್ಧವೂ ಕೂಡ ಇದೀಗ ಪ್ರಕರಣ ದಾಖಲಾಗಿದೆ. ರವಿ ಸೇರಿ ಮೂವರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರತಕ್ಕಂಥದ್ದು. ಇನ್ನು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಎಸ್, ಈಗ ನೀವು ಏನೋ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈತನೇ R J digital news YouTube ಚಾನೆಲ್ನ ರವಿ ಯೂಟ್ಯೂಬರ್. ಈತ ಕುಡಿದ ಮತ್ತಿನಲ್ಲಿ ಮಾಗಡಿಯಲ್ಲಿ ನಿನ್ನೆ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಏನೋ ಹೊಸ ವರ್ಷದ ಸಂಭ್ರಮವನ್ನ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದಂಥ ಬಾಲಕಿಯನ್ನ ಅಪಹರಿಸಿ ಕಿಡ್ನಾಪ್ ಮಾಡಿ ಆ ಕಾರ್ನಲ್ಲಿ ಅಪ್ರಾಪ್ತ ಯುವತಿಯನ್ನ ಕೂಡ್ ಹಾಕಿ ದೌರ್ಜನ್ಯ ಮಾಡಿರ್ತಕ್ಕಂಥ ಒಂದು ಆರೋಪ ಈತನ ಮೇಲಿದೆ. ಕಾರಿನಲ್ಲಿದ್ದ ಬಾಲಕಿಯನ್ನ ಫೈನಲಿ ಪೋಷಕರು ಬಂದು ರಕ್ಷಿಸಿದ್ದಾರೆ. ನಂತರ ಪೊಲೀಸರಿಗೆ ಈ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಾರೆ. ನಂತರ ಈಗ ಮೂವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗಿದ್ದಾರೆ. ಅಪ್ರಾಪ್ತ ಬಾ ಅಂದ್ರೆ ಅಪ್ರಾಪ್ತ ಯುವತಿಯ ಅಪಹರಣಕ್ಕೆ, ಕಿಡ್ನಾಪಿಗೆ ಈ ಯೂಟ್ಯೂಬರ್ ಯತ್ನಿಸಿದ್ದಾನೆ. ಕನ್ನಡದ ಯೂಟ್ಯೂಬರ್ ರವಿ ಸೇರಿ ಇದೀಗ ಪೊಲೀಸರು ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಮಂಡ್ಯ ಮೂಲದ ಕೆಂಪ, ಇನ್ನೊಬ್ಬ ತುಮಕೂರು ಮೂಲದ ರವಿಚಂದ್ರ. ಇವರು ಬಂಧಿತ ಆರೋಪಿಗಳು. ಹದಿನೇಳು ವರ್ಷದ ಅಪ್ರಾಪ್ತೆ ಯುವತಿಯನ್ನ ಅಪಹರಿಸಿ ಕಾರಿನಲ್ಲಿದ್ದ ಕಾರಿನಲ್ಲಿ ಕೂಡ ಹಾಕಿ ದೌರ್ಜನ್ಯ ಎಸಗಿರತಕ್ಕಂಥ ಆರೋಪ.